30,000 ರೂಪಾಯಿ ಪೇಮೆಂಟ್ ಮಾಡಿ ಈ ಕಲ್ಲನ್ನು ಇಲ್ಲಿ ಇಳಿಸೋದ್ರು ಅವರು.
ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ನೀವು ಹೇಳ್ತಾ ಇದ್ದೀರಲ್ಲ, ದರ್ಶನ್ ಅವರು ಏನ್ ಕೊಟ್ಟಿದ್ರು ಆ ಕಲ್ಲನ್ನ ಯೂಸ್ ಮಾಡ್ತಾ ಇದೀವಿ, ಅವ್ರಿಗೆ ಹಣ ವಾಪಸ್ ಹಾಕಿದೀವಿ ಅಂತ. ದರ್ಶನ್ ಅವರು ದುಡ್ಡು ಕೊಟ್ಟಿದ್ದು ನನ್ನ ಕೈಯಲ್ಲಿ, ನಾನು ಕಲ್ಲು ತೆಗೆದು ಕಳಿಸ್ಕೊಟ್ಟಿದ್ದು. ದರ್ಶನ್ ಅವ್ರ ಅಕೌಂಟ್ಗೂ ದುಡ್ಡು ಬಂದಿಲ್ಲ, ನನ್ನ ಅಕೌಂಟ್ಗೂ ಯಾವುದೇ ತರದ್ದು ಫೋನ್ ಪೇ, ಗೂಗಲ್ ಪೇ ಯಾವುದೇ ತರ ದುಡ್ಡು ಬಂದಿಲ್ಲ. ದುಡ್ಡು ವಾಪಸ್ ಹಾಕಿದೀವಿ ಅಂತ ಹೇಳಿದ್ರಲ್ಲ, ಆ ದುಡ್ಡಿನ ಅವಶ್ಯಕತೆ ಅವರಿಗೆ ಇಲ್ಲ. ಆ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ, ಅವ್ರಿಗೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಆ ತಾಯಿ ಚಾಮುಂಡೇಶ್ವರಿ. ನಿಮಗೇನಾದ್ರೂ ಅವಶ್ಯಕತೆ ಇದ್ರೆ ನಮ್ಗೊಂದು ಕರೆ ಮಾಡಿ, ದರ್ಶನ್ ಅವರ ಅಭಿಮಾನಿಗಳು ನಾವೆಲ್ಲ ಸೇರಿ ನಿಮ್ಗೆ ಏನಾದ್ರು ಬೇಕಾದ್ರೆ ನಾವೇ ಸಹಾಯ ಮಾಡ್ತೀವಿ. ಆ ದುಡ್ಡಿನ ಅವಶ್ಯಕತೆ ದರ್ಶನ್ ಅವ್ರಿಗೇನಿಲ್ಲ. ಎಲ್ಲರಿಗೂ ನಮಸ್ಕಾರ, ನಾನು ನಾಗರಾಜ್ ಅಂತ ದರ್ಶನ್ ಅವರ ಸ್ನೇಹಿತ ಮಾತಾಡ್ತಾ ಇದ್ದೀನಿ. ದರ್ಶನ್ ಅವ್ರ ಪರವಾಗಿ ಮಾತಾಡಕ್ ಬಂದಿದ್ದೀನಿ. ದರ್ಶನ್ ಅವರು ಅನಧಿಕೃತವಾಗಿ ಹುಡುಗರು ಕಳಿಸಿದ್ದಾರೆ, ಮತ್ತೆ ಕಲ್ಲುಗಳು ಹೇಳ್ದೆ ಕೇಳದೆ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಮಾಧ್ಯಮಗಳು ತೆಗೆದು ನೋಡಿ, ಟಿವಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ. ಅವರು ಮೇ 2ನೇ ತಾರೀಕು ದರ್ಶನ್ ಅವರು ಒಂದು ಟ್ವೀಟ್ ಮಾಡ್ತಾರೆ, ಅರ್ಜುನ ಆನೆ ಏನು ಸಮಾಧಿ ಮಾಡಿದ್ರು ಅದು ಮಳೆ ಜಾಸ್ತಿ ಇರೋದ್ರಿಂದ, ಮಳೆ ಜಾಸ್ತಿ ಆದ್ರೆ ಅದರದ್ದು ಕುರುಹುಗಳು ಹೊಟ್ಟೋಗ್ಬಿಡ್ತದೆ, ಆದ್ರಿಂದ ಆದಷ್ಟು ಬೇಗ ಅದಕ್ಕೊಂದು ಸಮಾಧಿ ಒಂದು ಕಟ್ಟಿ ಅದಕ್ಕೇನಾದ್ರು ಒಂದು ದಾರಿ ಮಾಡಿ ಅಂದ್ಬಿಟ್ಟು ಮನವಿ ಮಾಡ್ತಾರೆ. ಮನವಿ ಮಾಡಿ ಒಂದು ಟ್ವೀಟ್ ಮಾಡ್ತಾರೆ. ಅದಾದ್ಮೇಲೆ ಯಾವುದೇ ಸರ್ಕಾರದವರಾಗ್ಲಿ, ಅಧಿಕಾರಿಗಳಾಗ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾಗ್ಲಿ ಯಾವುದೇ ತರದ್ದು ಸ್ಟೆಪ್ ತಗೊಳ್ಳಿಲ್ಲ. ಒಂದು 5 ದಿವಸ ಬಿಟ್ಟು, ಅಂದ್ರೆ 7ನೇ ತಾರೀಕು ಈ ಮಾವುತ ವಿನು ಅಂತ, ಆ ಅರ್ಜುನನ್ ಮಾವುತ ವಿನು ಅಂತ ಅವರು ಮತ್ತೆ ಹುಡುಗರು ತಂಡ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ. ಒಂದು ASF ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ, ಏನಂತ, ಸರ್ ಅರ್ಜುನ ಈ ತರ ಸಮಾಧಿ ಮಾಡಬೇಕು, ಅದಕ್ಕೆ ನೀವು ಅವಕಾಶ ಕೊಡಬೇಕು, ಅನುಮತಿ ಕೊಡಬೇಕು ಅಂತ ಒಂದು ರಿಕ್ವಿಸಿಷನ್ ಕೊಡ್ತಾರೆ, ಒಂದು ಲೆಟರ್. ಅದಕ್ಕೆ ನೀವು ಪರ್ಮನೆಂಟ್ ಆಗಿ ಕಟ್ಟಬೇಡಿ, ಸಿಮೆಂಟ್ ಯೂಸ್ ಮಾಡಬೇಡಿ, ಟೆಂಪ್ರವರಿ ಮಾಡಿ, ಅದಕ್ಕೆ ಏನ್ ಅನುಕೂಲ ಬೇಕು ಮಾಡಿ, ನಾನು ಪರ್ಮಿಷನ್ ಕೊಡ್ತೀನಿ ಅಂದ್ಬಿಟ್ಟು ಅವರು ಅನುಮತಿನೂ ಕೊಡ್ತಾರೆ. ನೀವು ಅನುಮತಿ ಕೊಟ್ಟಿದ್ದೀರ ಅಂತ ಗೊತ್ತಾದ್ಮೇಲೆನೆ ದರ್ಶನ್ ಅವರು ನನ್ನ ಕೈಲಿ ಅಮೌಂಟ್ ಕೊಟ್ಟು ಆ ಕಲ್ಗಳೇನ್ ಬೇಕೋ ವ್ಯವಸ್ಥೆ ಮಾಡು ಅಂತ ಹೇಳಿದ್ಮೇಲೆ ನಾವು ಕಲ್ ತಗೊಟ್ಟಿದ್ದು. ಕೊಟ್ಟ ಮೇಲೆ ನಮ್ಮ ಹುಡುಗರು ಮತ್ತೆ ವಿನು ಅವರು ತಂಡ ಒಟ್ಟಿಗೆ ಹೋಗ್ತಾರೆ. ಎಲ್ಲಿಗೆ? ಫಾರೆಸ್ಟ್ ಒಳಗಡೆ. ಅಭಿಮಾನಿಗಳು ಅವ್ರು ಬಂದು ಅವರು ಅಲ್ಲಿ ಅದನ್ನ ಸ್ಮಾರಕ ಮಾಡಬೇಕು ಅಂದ್ಬಿಟ್ಟು ಆ ಅಗದು ಅಲ್ಲೇನು ಆ ಕಲ್ ಕೂರ್ಸಕ್ಕೆ ಎಷ್ಟು ಅಗಿಬೇಕಾಯ್ತೋ ಅದನ್ನ ಅಗದು ಕೆಲಸ ಸ್ಟಾರ್ಟ್ ಮಾಡ್ದಾದ್ಮೇಲೆ ನೀವು ಬಂದು RF ಅವರು ಮಾಡಬೇಡಿ ನಿಲ್ಸಿ ಅಂತ ತಡೆದಿದ್ದೀರಾ. ಇಲ್ಲಿ ಹೊರಗಡೆಯವ್ರು ಬಂದು ನೀವು ಇಲ್ಲಿ ಕೆಲಸ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ, ಇಲ್ಲಿ ಇರಬೇಡಿ ನೀವು ಹೊರಡಿ ಅಂತ ಅವ್ರನ್ನ ಕಳ್ಸಿದೀರಾ ಅಲ್ಲಿಂದ. ನೀವೆಲ್ಲ ಪರ್ಮಿಷನ್ ಕೊಟ್ಟ ಮೇಲೆನೆ ಅವ್ರು ಕಲ್ ಕಳ್ಸಿರೋದು, ಮತ್ತೆ ಹುಡುಗರು ಕಾಡನ್ನ ಪ್ರವೇಶ ಮಾಡಿರೋದು. ದಯವಿಟ್ಟು ಅದನ್ನ ಚೆಕ್ ಮಾಡಿ ಆಮೇಲೆ ಮಾತಾಡಿ.
ನೋಡಿ, ಅವರು ಏನೋ ಕಲ್ಲೆಲ್ಲ ಇಡ್ತು ಅಂತ ಹೇಳಿ ಇದ್ ಮಾಡ್ತಿದ್ದಾರೆ ಸಮಾಧಿನ. ಅದು ಸಿಮೆಂಟ್ ಅಂತದೆಲ್ಲ ಬರೀ ಕಲ್ಲು ಇಟ್ಟು ಇದ್ ಮಾಡಬಾರ್ದು ಅಂತ ಇದ್ ಮಾಡಿ.
ಅದೇ ಸರ್, ಅವತ್ತು ಕಲ್ಲಾಕ್ತೀವಿ ಅಂತ ಪರ್ಮಿಷನ್ ಕೇಳಿದ್ದಕ್ಕೆ ಬಂದು ಕೇಳಿದ್ದು ನಿಮ್ಮ ಹತ್ರ.
ಹೌದು.
ಹ್ಞೂ, ಹಾಕೊಳ್ಳಿ ಪರವಾಗಿಲ್ಲ ಅಂತ ನೀವು ಹೇಳಿದ್ರಿ. RF ಸಾಹೇಬ್ರ ಜೊತೆ ಮಾತಾಡ್ದೆ, ಅವ್ರಂದ್ರು ಸಿಮೆಂಟ್ ಯೂಸ್ ಮಾಡ್ಬಿಡಿ ಕಲ್ಲು ಹಾಕೊಳ್ಳಿ ಅಂತ ಹೇಳಿದ್ರು. ಇವತ್ತು ಕಲ್ಲು ತಗೊಬಂದಿದ್ದೀವಿ ಸರ್. ಇಲ್ಲಿ ಪ್ರದೀಪ್ ಸರ್ ಅಂದರು, ಹೆಂಗೆ ಯಾರು ಕೇಳ್ಕೊ ಬಂದ್ರಿ ನೀವು ಅಂತ ಕೇಳಿದ್ರು. RF ಸಾಹೇಬ್ ಫೋನ್ ಮಾಡಿ ಕೊಟ್ಟರು. ನಮಗೇನು ಹೇಳಿಲ್ಲ, ನಾನು ಹೇಳಿಲ್ಲ ಅಂತ ಈಗ ಅವರು ಇದು ಮಾಡ್ತಾವ್ರೆ. ACF ಸಾಹೇಬ್ರ ಜೊತೆ ಮಾತಾಡಿ ನೀವು ಅಂತ ನಮ್ಗೆ ಹೇಳಿದ್ರು. ಅದಕ್ಕೆ ನಿಮ್ಗೆ ಕಾಲ್ ಮಾಡಿದೆ.
ಮಾಡಿ ಅಂತ ಹೇಳಿದ್ನಲ್ಲಪ್ಪ, ಕಲ್ಲು ಎಷ್ಟು ಸಮಯ ಸದ್ಯಕ್ಕೆ ಕಲ್ಲು ಇಟ್ಕೊಳ್ಳಿ ಟೆಂಪ್ರರಿ ಅಂತ ಹೇಳಿದ್ನಲ್ಲ.
ಮೇ 2ನೇ ತಾರೀಕು ದರ್ಶನ್ ಅವರು ಟ್ವೀಟ್ ಮಾಡ್ತಾರೆ ಅರ್ಜುನನ್ ವಿಚಾರವಾಗಿ. ಮೇ 7ಕ್ಕೆ ವಿನು ಮತ್ತೆ ಹುಡುಗರು ಬಂದು ಪರ್ಮಿಷನ್ ಕೇಳ್ತಾರೆ. ಅದಾದ್ಮೇಲೆ 20ನೇ ತಾರೀಕು ನಮ್ಮ ಹುಡುಗರು ಕಲ್ ತಗೊಂಡೆಲ್ಲ ಅಲ್ಲಿಗೆ ಬರ್ತಾರೆ. ನಮ್ಮ ಹುಡುಗರನ್ನ ಅಲ್ಲಿಂದ ಕಳಿಸ್ತವ್ರು ನೀವು 2-3 ದಿನ ಮಾಡ್ಲಿಲ್ಲ. 2 ದಿನ ಆದ್ಮೇಲೆ ಮೂರನೇ ದಿನಕ್ಕೆ ಮಾಡಿದಿರಾ. ನಾವು ಯಾವಾಗ ವಿಡಿಯೋ ಹಾಕಿದ್ವಿ, ತರಾತುರಿಲಿ ಮಾಡಿದಿರಾ, ನಿಮ್ಮ ಡಿಪಾರ್ಟ್ಮೆಂಟ್ ಮರ್ಯಾದೆ ಹೋಗುತ್ತೆ ಅಂತ. 23 ದಿನ ಅಲ್ಲಿ ತನಕ ಏನ್ ಮಾಡ್ತಿದ್ರಿ?
ಫೋನ್ ಪೇ ಮಾಡಿ ಅವ್ರ ಪೇಮೆಂಟ್ 30,000 ರೂಪಾಯಿ ಕೇಳಿದರು. 30,000 ರೂಪಾಯಿ ಪೇಮೆಂಟ್ ಮಾಡಿ ಈ ಕಲ್ಲನ್ನು ಇಲ್ಲಿ ಇಳಿಸೋದ್ರು ಅವರು.
ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ನೀವು ಹೇಳ್ತಾ ಇದ್ದೀರಲ್ಲ, ದರ್ಶನ್ ಅವರು ಏನ್ ಕೊಟ್ಟಿದ್ರು, ಆ ಕಲ್ಲನ್ನ ಯೂಸ್ ಮಾಡ್ತಾ ಇದೀವಿ, ಅವ್ರಿಗೆ ಹಣ ವಾಪಸ್ ಹಾಕಿದೀವಿ ಅಂತ. ದರ್ಶನ್ ಅವರು ದುಡ್ಡು ಕೊಟ್ಟಿದ್ದು ನನ್ನ ಕೈಯಲ್ಲಿ, ನಾನು ಕಲ್ ತೆಗೆದು ಕಳಿಸ್ಕೊಟ್ಟಿದ್ದು. ದರ್ಶನ್ ಅವ್ರ ಅಕೌಂಟ್ಗೂ ದುಡ್ಡು ಬಂದಿಲ್ಲ, ನನ್ನ ಅಕೌಂಟ್ಗೂ ಯಾವುದೇ ತರದ ಫೋನ್ ಪೇ, ಗೂಗಲ್ ಪೇ ಯಾವುದೇ ತರ ದುಡ್ಡು ಬಂದಿಲ್ಲ. ದುಡ್ಡು ವಾಪಸ್ ಹಾಕಿದೀವಿ ಅಂತ ಹೇಳಿದ್ರಲ್ಲ, ಆ ದುಡ್ಡಿನ ಅವಶ್ಯಕತೆ ಅವರಿಗೆ ಇಲ್ಲ. ಆ ತಾಯಿ ಚಾಮುಂಡೇಶ್ವರಿ ದರ್ಶನ್ ಅವ್ರಿಗೆ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಅವ್ರಿಗೆ ಹತ್ತಾರು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಕೊಟ್ಟಿದ್ದಾರೆ ಆ ತಾಯಿ ಚಾಮುಂಡೇಶ್ವರಿ. ನಿಮಗೇನಾದ್ರೂ ಅವಶ್ಯಕತೆ ಇದ್ರೆ ನಮ್ಗೊಂದು ಕರೆ ಮಾಡಿ. ದರ್ಶನ್ ಅವರ ಅಭಿಮಾನಿಗಳು ನಾವೆಲ್ಲ ಸೇರಿ ನಿಮ್ಗೆ ಏನಾದ್ರು ಬೇಕಾದ್ರೆ ನಾವೇ ಸಹಾಯ ಮಾಡ್ತೀವಿ. ಆ ದುಡ್ಡಿನ ಅವಶ್ಯಕತೆ ದರ್ಶನ್ ಅವ್ರಿಗೇನಿಲ್ಲ. ಈ ಕರ್ನಾಟಕ ಅಭಯಾರಣ್ಯ ಫಾರೆಸ್ಟ್ಗೆ ದರ್ಶನ್ ಅವರು ಬ್ರಾಂಡ್ ಅಂಬಾಸಿಡರ್ ಆಗಿದ್ರು. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಆಂಟಿ ಪೋಚಿಂಗ್ ಕ್ಯಾಂಪ್ ಸಿಬ್ಬಂದಿಯವರು ಸ್ವಲ್ಪ ಕಷ್ಟ ನಮಗೆ, ಈ ತರ ಸಂಬಳ ಗಿಂಬಳಗಳೆಲ್ಲ ಕಡಿಮೆ, ತೊಂದರೆ ಇದೀವಿ ಅಂತ ಹೇಳ್ಕೊಂಡ ತಕ್ಷಣ ಲಕ್ಷಾಂತರ ರೂಪಾಯಿ ಸಹಾಯ ಮಾಡಿದ್ರು. ಝೂಗೆ ಯಾರು ಬರ್ತಾ ಇಲ್ಲ ನೋಡಕ್ಕೆ, ಹೊರಗಡೆಯಿಂದ ಬರ್ತಿದ್ದವರೆಲ್ಲ ಯಾರು ಬರ್ತಾ ಇಲ್ಲ. ಮತ್ತೆ ಝೂನು ಲಾಕ್ಡೌನ್ ಅಲ್ಲಿ ಕ್ಲೋಸ್ ಆಗಿದೆ. ಈ ತರ ತೊಂದರೆ ಇದೆ ಅಂದ ತಕ್ಷಣ ಬಂದು ಖುದ್ದಾಗಿ ಅವರೇ ಒಂದು ವಿಡಿಯೋ ಮಾಡಿ, ಅವರ ಪೇಜ್ ಅಲ್ಲಿ ಒಂದು ಟ್ವೀಟ್ ಮಾಡಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು. ಅವರು ಅವ್ರ ಸ್ನೇಹಿತರುಗಳಿಗೆಲ್ಲ ಹೇಳಿ ದತ್ತು ಇಡೀ ರಾಜ್ಯಾದ್ಯಂತ, ಇಡೀ ಇಂಡಿಯಾ ಅವರು ಎಲ್ಲೆಲ್ಲ ಅಭಿಮಾನಿಗಳವರೇ ಮತ್ತೆ ಪ್ರಾಣಿ ಪ್ರಿಯರು ಎಲ್ಲ ಸೇರಿ ಒಂದ್ 4ರಿಂದ 5 ಕೋಟಿ ಅಷ್ಟು ಪ್ರಾಣಿಗಳನ್ನ ದತ್ತು ತಗೊಂಡು ಸಹಾಯ ಮಾಡಿಕೊಟ್ರು. ಬಂಡೀಪುರದಲ್ಲಿ ಅಭಯಾರಣ್ಯ ಸುಟ್ಟು ಆಕಸ್ಮಿಕವಾಗಿ ಬೆಂಕಿ ಅನಾಹುತಕ್ಕೆ ಅವಘಡ ಆಗಿತ್ತು. ಕಷ್ಟಪಟ್ಟು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಫೋಟೋಗ್ರಫಿ ಮಾಡಿದ್ರು. ಒಂದು ಪ್ರದರ್ಶನಕ್ಕೆ ಅಂತ ಇಟ್ಟರು, ಅದನ್ನ ಎಕ್ಸಿಬಿಷನ್ ಮಾಡಿ ಅದರಿಂದ ಬಂದಂತ ದುಡ್ಡು ಒಂದು ಫೋಟೋಗೆ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಅಂತ ಇಟ್ಟು ಅದರಿಂದ ಬಂದಂತ ಆದಾಯದ ದುಡ್ಡುವೆ 9.5 ಲಕ್ಷ, 9,70,000 ರೂಪಾಯಿ ತನಕ ಬಂತು. ಅದರಲ್ಲೂ ಬಂಡೀಪುರ ಅಭಯಾರಣ್ಯಕ್ಕೆ ಆ ಸಿಬ್ಬಂದಿ ವರ್ಗದವ್ರಿಗೇನೆ ಕೊಟ್ಟರು ಆ ದುಡ್ಡನ್ನು. ಅದನ್ನು 1 ರೂಪಾಯಿ ಅವ್ರು ಇಟ್ಕೊಳ್ಳಿಲ್ಲ. ಅವಮಾನ ಮಾಡಿ ನೀವು ಅವ್ರನ್ನ ಇವತ್ತು ಅವ್ರಿಂದ ಅಭಯಾರಣ್ಯಕ್ಕೆ ಏನೇನ್ ಬೇಕು ಅನುಕೂಲತೆ ಎಲ್ಲ ಪಡಿತೀರಾ ಅವ್ರ ಕಡೆಯಿಂದ. ಆದ್ರೆ ಈ ತರ ನಾವು ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಬಂದಾಗ ಅವಮಾನ ಮಾಡಿ ಕಳಿಸ್ತೀರಾ. ಅರ್ಜುನನ ಸಮಾಧಿ ಕೆಲಸ ನಡೆಸಿದ್ದು ಆ ಗ್ರಾಮಸ್ಥರು ಮತ್ತೆ ಹುಡುಗರುಗಳು ಎಷ್ಟು ಕಷ್ಟಪಟ್ಟು ಆ ಸಮಾಧಿಗೆ ಏನೇನು ಕಷ್ಟಪಟ್ಟು ಏನೇನು ಮಾಡಿ ಓಡಾಡಿದ್ರು. ಅವರು ಕಷ್ಟಪಟ್ಟು ಮಾಡಿದ್ಕೆ ನೀವು ಲಾಸ್ಟ್ ಅಲ್ಲಿ JCB ತಂದು ಅದಕ್ಕೆ ಫೋರ್ಸ್ ಕೊಟ್ಟಿದ್ದೀರಾ. ನಿಮ್ಗೆ ದೇವರು ತುಂಬಾ ಚೆನ್ನಾಗಿಟ್ಟಿರಲಿ, ತುಂಬಾ ಒಳ್ಳೇದು ಮಾಡಿ.
ಸಾಧನೆ ತೋರಿದ ನಿಮಗೆಲ್ಲ.